ಇನ್ನು ಮಹಾಕುಂಭ ಮೇಳದಲ್ಲಿ ಕನ್ನಡಿಗರು ಕೂಡ ಭಾಗಿಯಾಗಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಕನ್ನಡಿಗರು ಪುಣ್ಯ ಸ್ನಾನವನ್ನ ಮಾಡಿದ್ದಾರೆ. ಮಹಾಕುಂಭ ಮೇಳಕ್ಕೆ ಕೊಪ್ಪಳದಿಂದ ಬಂದಿದ್ದೇವೆ, ಸನಾತನ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು, ಈ ಕುಂಭಮೇಳವನ್ನ ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲದು, ಪುಣ್ಯ ಸ್ನಾನ ಮಾಡಿದಕ್ಕೆ ತುಂಬಾ ಖುಷಿಯಾಗಿದೆ ಅಂತ ಕನ್ನಡಿಗರು ಮಾತನಾಡಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ಟಿವಿ ನೈನ್ ಜೊತೆ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಪುಣ್ಯ ಸ್ನಾನ ಮಾಡಿ ತುಂಬಾ ಖುಷಿಯಾಯಿತು ಅನ್ನೋದಾಗಿಯೂ ಕೂಡ ಹೇಳಿದ್ದಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಹೋಗ್ತಾರೆ ಪ್ರಯಾಗ್ರಾಜ್ಗೆ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗೋದಕ್ಕೆ. ಪ್ರಯಾಗ್ರಾಜ್ನಲ್ಲಿ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಕನ್ನಡಿಗರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ, ನೋಡೋಣ ಬನ್ನಿ.
ಹಿಂದೂಗಳ ಧಾರ್ಮಿಕ ಉತ್ಸವ ಮಹಾಕುಂಭಮೇಳ ಇವತ್ತು ಪ್ರಯಾಗ್ರಾಜ್ನಲ್ಲಿ ಇಂದಿನಿಂದ ಅನಾವರಣಗೊಂಡಿದೆ. ಸುಮಾರು ನಲವತ್ತೈದು ದಿನಗಳ ಕಾಲ ಈ ಒಂದು ಹಿಂದೂಗಳ ಮಹಾ ಹಬ್ಬ ನಡೆಯುತ್ತೆ, ಆಧ್ಯಾತ್ಮಿಕ ಹಬ್ಬ ನಡೆಯುತ್ತೆ. ಈ ಒಂದು ಹಬ್ಬದಲ್ಲಿ ನಾಗಸಾಧುಗಳು, ಸಾವಿರಾರು ಲಕ್ಷಾಂತರ ಮಂದಿ ಭಕ್ತರು, ಅಘೋರಿಗಳು, ಸ್ವಾಮೀಜಿಗಳು ಪಾಲ್ಗೊಳ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ನನ್ನ ಹಿಂದೆ ಈ ಒಂದು ತ್ರಿವೇಣಿ ಸಂಗಮದತ್ತ ಗಂಗಾ, ಯಮುನಾ, ಅದೃಶ್ಯ ಸರಸ್ವತಿ ಸೇರುವಂತಹ ಒಂದು ತ್ರಿವೇಣಿ ಸಂಗಮದಲ್ಲಿ ಶಾಹಿ ಸ್ನಾನ ಮಾಡಬೇಕು, ಪವಿತ್ರವಾದ ಈ ಒಂದು ಸ್ಥಳದಲ್ಲಿ ಸ್ನಾನ ಮಾಡಿ ಪಾಪ ಕಳೆದು ಪುಣ್ಯವನ್ನ ಪಡಿಬೇಕು ಅಂತ ಲಕ್ಷಾಂತರ ಮಂದಿ ಬರ್ತಾ ಇದ್ದಾರೆ. ಜನವರಿ ಹದಿಮೂರು ಹದಿಮೂರು ಅಂದ್ರೆ ಇವತ್ತು ಪೌರುಷ ಪೂರ್ಣಿಮೆ ಏನಿದೆ, ಈ ಒಂದು ಪೂರ್ಣಿಮಾ ದಿನದಂದು ಈ ಒಂದು ಮಹಾಕುಂಭಮೇಳ ಶುರುವಾಗಿದೆ. ನೂರ ನಲವತ್ತ ನಾಲ್ಕು ವರ್ಷಗಳೊಮ್ಮೆ ಬರುವಂತಹ ಈ ಒಂದು ಅತಿ ದೊಡ್ಡ ಅತಿ ಪುಣ್ಯವಾದಂತಹ ಒಂದು ಆ, ಒಂದು ಈ ಒಂದು ಕ್ಷಣಗಣನೆಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾದ್ವಿ. ನೀವು ನೋಡ್ಬೋದು ಲಕ್ಷಾಂತರ ಮಂದಿ ಹಿರಿಯರು, ಅಂದ್ರೆ ಹಿರಿಯ ತುಂಬಾ, ಯಾಕಂದ್ರೆ ಕಿರಿಯರು ಪ್ರತಿಯೊಬ್ಬರು ಕೂಡ ಬರ್ತಾ ಇದ್ದಾರೆ, ಮಹಿಳೆಯರು ಬರ್ತಾ ಇದ್ದಾರೆ. ಲಗೇಜ್ಗಳನ್ನ ಹಿಡ್ಕೊಂಡು ಆ ಒಂದು ಕ ಈ ಒಂದು ಗಂಗಾ ಯಮುನಾ ತ್ರಿವೇಣಿ ಸಂಗಮದತ್ತ ಹೋಗ್ತಾ ಇದ್ದಾರೆ. ಕರ್ನಾಟಕದ ಯಾತ್ರಿಗಳು ಕೂಡ ಬಂದಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾ ಇದ್ದಾರೆ. ಅವ್ರನ್ನೂ ಕೂಡ ಮಾತಾಡ್ತೀನಿ. ನೀವು ಎಲ್ಲಿಂದ ಬಂದಿರುವಂತದ್ದು? ಕರ್ನಾಟಕದ ಯಾವ ಒಂದು ಇದರಿಂದ ಬಂದಿರುವಂತದ್ದು?
ಸರ್, ನನ್ನ ಹೆಸರು ಅಕ್ಷಯ್ ಜ್ಞಾನಮೋಟೆ ಅಂತ. ನಾವು ಕೊಪ್ಪಳ ಜಿಲ್ಲೆಯಿಂದ ಅಂಜನಾದ್ರಿ, ಹನುಮನ ಜನ್ಮಸ್ಥಳವಾದ ಅಂಜನಾದ್ರಿ ಹತ್ರ ನಮ್ಮ ಜಿಲ್ಲೆಯಲ್ಲಿರೋದು, ಅಲ್ಲಿಂದ ಬಂದಿದ್ದೀವಿ ನಾವು. ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ನಾವೀಗ ಶಾಹಿ ಸ್ನಾ ಅಮೃತ ಸ್ನಾನ ಮಾಡ್ಲಿಕ್ಕೆ ಬಂದಿದ್ದೀವಿ. ನಮ್ಮ ತಾಯಿ ಹೆಸರು ಕೂಡ ತ್ರಿವೇಣಿ. ಅವ್ರ ಹೆಸರಿಗೆ ಇಷ್ಟೊಂದು ಮೌಲ್ಯ ಇದೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ನಂಗೆ ತುಂಬಾ ಅದ್ಭುತ ಅನಿಸ್ತಾ ಇದೆ ಇಲ್ಲಿ ಬಂದ್ಮೇಲೆ. ಎಲ್ಲರೂ ದಯವಿಟ್ಟು ಬನ್ನಿ, ಒಂದ್ ಬಾರಿ ನಿಮ್ಮ ಜೀವನದಲ್ಲಿ ಒಂದ್ ಬಾರಿ ನೋಡ್ಲೇಬೇಕಾದಂತ ಸ್ಥಳ ಇದು. ವಿಶ್ವದ ಮಹಾ ಹಬ್ಬ ಇದು. ಇಲ್ಲಿ ಕುಂಭಮೇಳಕ್ಕೆ ಬಂದ್ ಬರ್ಲೇಬೇಕು ಎಲ್ರು. ಬಂದು ಒಂದ್ಸಾರಿ ನೋಡ್ಕೊಂಡು ಹೋಗಿ. ಎಲ್ಲ ತರ ಅನುಕೂಲಗಳು ಎಲ್ಲದೂ ಇದೆ. ಯೋಗಿ ಬಾಬಾ ಎಲ್ಲದೂ ಮಾಡಿದ್ದಾರೆ, ಬಂದು ಹೋಗಿ ಇಲ್ಲಿ.
ನಿಮ್ಮ ಮಗ ಹೇಳ್ತಾ ಇದ್ರು ತ್ರಿವೇಣಿ ಸಂಗಮದಲ್ಲಿ ಅಮೃತ ಸ್ನಾನ ಮಾಡ್ಬೇಕು, ಶಾಹಿ ಸ್ನಾನ ಮಾಡ್ಬೇಕು, ಆ ಒಂದು ಪುಣ್ಯ ಸ್ಥಳಕ್ಕೆ ನಾವು ಬಂದು ತುಂಬಾ ಖುಷಿ ಆಗ್ತಿದೆ. ನಿಮ್ಮ ಹೆಸರು ಕೂಡ ತ್ರಿವೇಣಿ. ಇವಾಗ ತ್ರಿವೇಣಿ ಸಂಗಮದಲ್ಲಿ ಮಿಂದೆ ಹೇಳ್ತಾ ಇದ್ದೀರಾ, ಯಾವ ರೀತಿ ಇದೆ ಫೀಲ್?
ಅಲ್ಲ, ತ್ರಿವೇಣಿ ತ್ರಿವೇಣಿ ಪಾವನ ಆಗ್ಬಿಡ್ತು ಅಂತ ಹಾಗೆ ನನಗೆ ಅನಿಸ್ತಾ ಇದೆ. ನನ್ನ ಹೆಸರಿಗೆ ಈಗ ಒಂದು ಸಾರ್ಥಕತೆ ಬಂತು. ನನ್ನ ಹೆಸರಿನ ಮಹತ್ವ ನನಗೆ ಗೊತ್ತಿರ್ಲಿಲ್ಲ. ಇವಾಗ ಇಲ್ಲಿಗೆ ಬಂದಿಂದ ನನಗೆ ಅನಿಸ್ತಾ ಇದೆ ನಮ್ಮ ತಂದೆ ತಾಯಿ ಬಹಳ ಒಳ್ಳೆ ಹೆಸರಿಟ್ಟಿದ್ದಾರೆ ನನಗೆ ಅಂತ. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ನೀವು ಎಷ್ಟು ಖುಷಿಯಾಗಿದ್ದೀರಾ? ಯಾಕಂದ್ರೆ ಈ ಒಂದು ಪ್ರತಿಯೊಬ್ಬರಿಗೂ ಒಂದು ಕನಸಿರುತ್ತೆ, ನಾವು ಜೀವನದಲ್ಲಿ ಒಮ್ಮೆ ಆದರೂ ನಾವು ಹಿಂದೂಗಳಾಗಿ ಹುಟ್ಟಿದ ಮೇಲೆ ಕಾಶಿಗೆ ಹೋಗ್ಬೇಕು, ಆ ಒಂದು ಗಂಗೆಯಲ್ಲಿ ಸ್ನಾನ ಮಾಡಬೇಕು ಅಂತ. ಇವತ್ತು ಮೂರು ಅಂದ್ರೆ ಗಂಗಾ, ಯಮುನೆ, ಸರಸ್ವತಿ ಸೇರುವಂತಹ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ನೀವು ಸ್ನಾನ ಮಾಡ್ತೀರಿ.
ತುಂಬ ಅದ್ಭುತ ಅನಿಸುತ್ತೆ ಸರ್ ನನಗೆ. ಏನಂದರೆ ಸನಾತನ ಧರ್ಮದ ಬಗ್ಗೆ ಅಷ್ಟೊಂದು ಕಾಳಜಿ ಇರಲಿಲ್ಲ ಯಾರಿಗೇ ಆಗಲಿ, ಯೂತಿಗೆ ಇರೋದಿಲ್ಲ. ಆದರೆ ನಮಗಿದು ಬಂದಿದೆ ಅಲ್ಲ, ಇದೆಲ್ಲ ನೋಡಿ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಎಲ್ಲ ಜನಗಳು ಜಾಗೃತಿ ಆಗಿದ್ದಾರೆ. ಇದೆಲ್ಲ ಇಂಥ ಧಾರ್ಮಿಕತೆ ಎಲ್ಲ ನಾವೆಲ್ಲ ಪಾಲ್ಗೊಳ್ಬೇಕು. ನಾವು ಭಯ ಬಿಟ್ಕೊಂಡೇ ತುಂಬ ಗದ್ದಲ ಇರುತ್ತೆ, ಹೋಗೋದು ಬೇಡ ಅಂದರೆ ಯಾರು ಮಾಡ್ಬೇಕು ಸರ್? ಅದು ನಾವಿಲ್ಲದೆ ಯಾರು ಮಾಡಬೇಕು? ಹಾಗಾಗಿ ನಮಗಿದು ಬೇಕೇ ಅನಿಸುತ್ತೆ, ನಾವು ಬರಬೇಕು. ಕಷ್ಟ ಏನೂ ಇಲ್ಲ, ಇಲ್ಲಿ ಬಂದರೆ ಎಲ್ಲ ಸುಖವಾಗಿದೆ, ಎಲ್ಲ ಎಲ್ಲ ಸರಾಗವಾಗಿ ನಡೀತಾ ಇದೆ.
ಕ್ಯಾಮ್ರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, ಟಿವಿ ನೈನ್, ಉತ್ತರ ಪ್ರದೇಶ್.